Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನನ್ನ ಮಗಳ ಬರ್ಡೇ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅನಿಮಾದು ಬರ್ಡೇ. ಸೊ ಆ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಟ್ರೆಂಡ್ಸಿಗೆ ಬಂದ್ವಿ, ಅವಳಿಗೆ ಬಟ್ಟೆ ತಗೊಳ್ಳೋಣ ಅಂತ. ತುಂಬ ಕಲೆಕ್ಷನ್ ಇತ್ತು, ಒಂದಕ್ಕೊಂದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಫೈನಲಿ ಇದನ್ನು ಪಿಕ್ ಮಾಡಿದೆ. ತುಂಬ ಚೆನ್ನಾಗಿದೆ. ಜೀನ್ಸಲ್ಲಿ ಇದು ತೊಗೊಂಡಿದ್ದು. ಇದು ಸಪ್ರೇಟ್ ಸಪ್ರೇಟು, ಟಾಪು ಸಪ್ರೇಟು, ಹಾಗೆ ಬಾಟಮ್ ಕೂಡ ಸಪ್ರೇಟ್ ಆಗಿರುತ್ತೆ. ಇದನ್ನು ನಾನು ಸೆಟ್ ಮಾಡಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಆ್ಯಂಡ್ 2007 ರೂಪಾಯಿ ಆಯಿತು ಬಿಲ್ಲು. ದೊಡ್ಡೋರಿಗೆ ತೊಗೋಬೋದು, ಬಟ್ ಮಕ್ಕಳಿಗೆ ತುಂಬ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಸೊ ಬಟ್ಟೆ ತೊಗೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅವಳನ್ನ ರಾಯರ ಮಠಕ್ಕೆ ಕರ್ಕೊಂಬಂಡು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ನನ್ನ ಮಗಳು ಫುಲ್ಲು ಕ್ಯಾಮ್ರಾ ಆನ್ ಆದ ತಕ್ಷಣವೇ ಫುಲ್ಲು ಆ್ಯಕ್ಟಿವ್ ಆಗಿಬಿಡ್ತಾಳೆ, ಅಷ್ಟು ಇದು ಅವಳಿಗೆ. ಆ್ಯಂಡ್ ಈಗ ರಾಯರ ಮಠಕ್ಕೆ ಹೋಗಿ ಅವಳಿಗೆ ಏನು ಅವಳ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡು ಮತ್ತು ನಾವು ಈಗ ಮನೆಗೆ ಹೊರಡೋ ಅಂಥದ್ದು. ಅದಾದಮೇಲೆ ಈಗ ನನ್ನ ಮಗಳು ಫುಲ್ಲು ಫೈನಲಿ ರೆಡಿಯಾಗಿದ್ದಾಳೆ. ಹೇಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕ್ಯೂಟಾಗಿ ಕಾಣ್ತಾ ಇದ್ಲು. ನಾನು ಸಿಂಪಲಾಗೇ ಅವಳಿಗೆ ಹೇರ್ ಸ್ಟೈಲ್ ಮಾಡಿದೆ. ಹಾಗೆ ಜಸ್ಟ್ ಸಿಂಪಲಾಗಿ ಒಂದು ಐಲೈನರ್ ಹಾಗೆ ಲಿಪ್ಸ್ಟಿಕ್ ಕೂಡ ಅವಳಿಗೆ ಹಾಕಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದ್ಲು. ಆ್ಯಂಡ್ ಎಲ್ರೂ ತುಂಬ ಜನ ಇನ್ಸ್ಟಾದಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು ಒಳ್ಳೆ ಬೆಸ್ಟ್ ಬೆಸ್ಟ್ ವಿಶಸ್ ಕಳಿಸಿದ್ರಿ. ತುಂಬಾ ಖುಷಿ ಆಯಿತು ನೋಡಿ. ಆ್ಯಂಡ್ ಅದಾದಮೇಲೆ ನಾನು ಇಲ್ಲಿ ಒಂದು ಕೇಕ್ ಕಾರ್ನರ್ಗೆ ಬಂದುಬಿಟ್ಟು ಇಲ್ಲೇ ಕೇಕ್ ಕಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಬ್ಯಾಕ್ಗ್ರೌಂಡು. ಸೊ ಸಿಂಪಲ್ಲಾಗಿ ಒಂದು, ಯಾರೂ ಇಲ್ಲ, ಅಮ್ಮ, ನಾನು ಮತ್ತು ದೊಡ್ಡಮ್ಮ, ನಮ್ಮ ಮನೆಯವರು, ಅನಿಮಾ ಮತ್ತು ಪಾಪು, ಇಷ್ಟು ಜನ ಹೋಗ್ಬಿಟ್ಟು ಸಿಂಪಲಾಗಿ, ಯಾರಿಗೂ ನಾನು ಜಾಸ್ತಿ ಏನು ಇನ್ವೈಟ್ ಮಾಡಿಲ್ಲ. ಸೊ ಮನೆಯಲ್ಲಿರೋರನ್ನೇ ನಾವೇ ಹೋಗ್ಬಿಟ್ಟು ಕೇಕ್ ಕಟ್ ಮಾಡಿ ಬಂದ್ವಿ. ಅದಾದಮೇಲೆ ಅವ್ರ ಅಜ್ಜಿ ಮನೇಲಿ ಕೂಡ ಅವರು ಕೇಕ್ ಕಟ್ಟಿಂಗ್ ಇಟ್ಕೊಂಡಿದ್ರು. ಹಾಗಾಗಿ ಪದೇ ಪದೇ ಕಾಲ್ ಮಾಡ್ತಾಯಿದ್ರು, ಬೇಗ ಬನ್ನಿರಿ, ಬೇಗ ಬನ್ನಿರಿ ಅಂತ. ಸೊ ಹಾಗಾಗಿ ನಾವು ಬೇಗ ಬೇಗನೆ ಕೇಕ್ ಕಟ್ಟಿಂಗ್ ಮುಗಿಸಿ ಅವಳನ್ನ ಕಳಿಸ್ಕೊಟ್ವಿ. ಸೊ ಪಾಪ ಅವಳು ಊಟ ಕೂಡ ಮಾಡಲಿಲ್ಲ. ಅವಳನ್ನ ಕಳಿಸ್ಕೊಟ್ಟು ಅವಳಿಗೆ ಚಾಕ್ಲೇಟು ಏನು ಬೇಕೋ ಅವಳಿಗೆ ಎಲ್ಲ ಕೊಡಿಸ್ಬಿಟ್ಟು ಅವಳಿಗೆ ಕಳಿಸಿದ್ವಿ. ಹಾಗೆ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಇಲ್ಲಿ ಕರ್ಕೊಂಬಂದರು. ಅನಿಮಾ ಇರಲಿಲ್ಲ, ಅವಳೊಬ್ಬಳನ್ನ ಮಿಸ್ ಮಾಡ್ಕೊಂಡ್ವಿ. ಬಟ್ it's okay, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನಾವು ಊಟ ಮಾಡ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ಬರ್ಡೇ ಲಾಗ್. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಊಟ ಮುಗಿಸ್ಕೊಂಡು ಬರ್ತಾ ಸ್ವೀಟ್ ಬೀಡ ತಿನ್ಕೊಂಡು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ಲಾಗ್. ಇಷ್ಟ ಆದರೆ ಸಪೋರ್ಟ್ ಮಾಡಿ. ಆ್ಯಂಡ್ ಬರ್ಲಾ, bye, take care, lots of love, thanks for watching.